ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ಭಾಗ 2 ಅನುವಂಶೀಯತೆ, ಈ ಒಂದು ಅನುವಂಶೀಯತೆ ಈ ಪಾಠದ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ. ಈ ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನದ ಅಂತಾರೆ ಏಕತಳೀಕರಣ, ಮತ್ತೊಂದು ಏನದ ಅಂತಾರೆ ದ್ವಿತಳೀಕರಣ. ಇವೆರಡೇನದ ಅಂತಾರೆ ಮುಖ್ಯವಾಗಿರ್ತಕ್ಕಂಥದ್ದು ಏಕತಳೀಕರಣ ಮತ್ತು ದ್ವಿತಳೀಕರಣ ಎಂದರೇನು, ಚಕ್ಕರ್ ಬೋರ್ಡು ಮತ್ತು ಅವುಗಳ ಅನುಪಾತ, ವ್ಯಕ್ತರೂಪ ಅನುಪಾತ ಮತ್ತು ಜೀನ್ ನಮೂನೆ ಅನುಪಾತ. ಇವೇನದ ಅಂತಾರೆ ಏಕತಳೀಕರಣ ಏನದ ಅಂತಾರೆ 2 ಅಂಕಗಳಿಗೆ ಏನದ ಅಂತಾರೆ ಚಕ್ಕರ್ ಬೋರ್ಡ್ ಬರ್ತದೆ ಮತ್ತು ದ್ವಿತಳೀಕರಣ ಏನದ ಅಂತಾರೆ 4 ಅಂಕಗಳಿಗೆ ಏನದ ಅಂತಾರೆ ಚಕ್ಕರ್ ಬೋರ್ಡು ಮತ್ತು ಅದರ ಅನುಪಾತವನ್ನು ಬರಿಬೇಕು. ಅದರದ್ದು ಏನದ ಅಂತಾರೆ ಪ್ರತ್ಯೇಕವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋದ ಯಾವ ರೀತಿ ಚಕ್ಕರ್ ಬೋರ್ಡನ್ನು ಹಾಕಬೇಕು, ಯಾವ ರೀತಿ ಅನುಪಾತವನ್ನು ಬರಿಬೇಕು, ಈಜಿ ಒಂದು ಸ್ಟೆಪ್ಗಳ ಮೂಲಕ ಅದನ್ನು ವಿವರಣೆಯನ್ನು ನೀಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ, ಅದನ್ನು ಕೂಡ ಏನದ ಅಂತಾರೆ ವೀಕ್ಷಿಸಿ. ನಂತರ ಮೆಂಡೆಲ್ ಅವರು ಏನದ ಅಂತಾರೆ ಯಾವ ರೀತಿ ಏನದ ಅಂತಾರೆ ಆ ಒಂದು ಪೋಷಕಗಳಿಂದ ಮಕ್ಕಳು ಪಡೆದುಕೊಳ್ತಕ್ಕಂಥ ಗುಣಗಳನ್ನು ಯಾವ ರೀತಿ ಪೋಷಕರಿಂದ ಮಕ್ಕಳಿಗೆ ಗುಣಗಳು ಬರುತ್ತವೆ ಅನ್ನೋದಕ್ಕೆ ಏನದ ಅಂತಾರೆ ಅವರು ಭಾಳಷ್ಟು ಏನದ ಅಂತಾರೆ ಪ್ರಯೋಗಗಳನ್ನು ಮಾಡ್ತಾರೆ. ಆ ಒಂದು ಪ್ರಯೋಗನ ಮಾಡ್ಬೇಕಂತಾರೆ ಮೆಂಡೆಲ್ ಅವ್ರು ಏನು ಮಾಡ್ತಾರೆ ಅಂದ್ರೆ ತನ್ನ ಪ್ರಯೋಗಕ್ಕೆ ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಆ ಒಂದು ಬಟಾಣಿ ಗಿಡದ ವೈಜ್ಞಾನಿಕ ಹೆಸರು ಪೈಸಮ್ ಸಟೈವಮ್. ನಿಮ್ಮ ವೈಜ್ಞಾನಿಕ ಹೆಸರನ್ನು ಕೂಡ ಏನದ ಅಂತಾರೆ ಕೇಳ್ಬೋದು. ಬಟಾಣಿ ಗಿಡದ ವೈಜ್ಞಾನಿಕ ಹೆಸರು ಏನಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಆ ಬಟಾಣಿ ಗಿಡದ ವೈಜ್ಞಾನಿಕ ಹೆಸರು ಏನದ ಅಂತಾರೆ ಪೈಸಮ್ ಸಟೈವಮ್. ಮೆಂಡೆಲ್ ಅವ್ರು ಏನದ ಅಂತಾರೆ ಬಟಾಣಿ ಗಿಡವನ್ನೇ ಆರಿಸಿಕೊಳ್ತಾರೆ. ಅದು ಯಾಕೆ ಆರಿಸಿಕೊಳ್ತಾರೆ ಅನ್ನೋದಕ್ಕೆ ಏನದ ಅಂತ 6 ಪಾಯಿಂಟ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು, 6 ಅಂಶಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವಾಗ ಮೆಂಡೆಲ್ ಅವರು ಪ್ರಯೋಗನ ಮಾಡ್ತಾರೆ, ಪ್ರಯೋಗನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಸುತ್ತಮುತ್ತಲು ಬಹಳಷ್ಟು ಏನದ ಅಂತಾರೆ ಗಿಡಗಳು ಇರ್ತವೆ. ಲಿಂಬೆಹಣ್ಣಿನ ಗಿಡಗಳು, ಹುಣಸೆಹಣ್ಣಿನ ಗಿಡಗಳು, ಮಾವಿನ ಮರದ ಗಿಡಗಳು, ಬೇರೆ ಬೇರೆ ವಿವಿಧ ರೀತಿಯ ಗಿಡಗಳು ಇರ್ತವೆ. ಆದ್ರೆ ಅವ್ರೇನದ ಅಂತಾರೆ ಆ ಯಾವುದೇ ಗಿಡಗಳನ್ನು ಆರಿಸಿಕೊಳ್ಳೋದಿಲ್ಲ. ಕೇವಲ ಏನದ ಅಂತಾರೆ ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಆ ಬಟಾಣಿ ಗಿಡವನ್ನು ಆರಿಸಿಕೊಳ್ಳಲು ಕಾರಣವೇನು ಅನ್ನೋದಕ್ಕೆ ಏನದ ಅಂತಾರೆ ಈ ಒಂದು 6 ಪಾಯಿಂಟ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು 6 ಪಾಯಿಂಟ್ಸ್ಗಳಲ್ಲಿ ಮೊದಲನೇದು ಮೆಂಡಲ್ ಅವರು ತನ್ನ ಪ್ರಯೋಗಕ್ಕೆ ಬಟಾಣಿ ಗಿಡಗಳನ್ನು ಆರಿಸಿಕೊಳ್ಳಲು ಕಾರಣವೇನು? ಆ ಕಾರಣಗಳಲ್ಲಿ ಮೊದಲನೇ ಕಾರಣ ಏನದ ಅಂತಾರೆ, ಬಟಾಣಿ ಗಿಡಗಳನ್ನು ಸುಲಭವಾಗಿ ಬಯಲುಗಳಲ್ಲಿ ಅಥವಾ ಕುಂಡಗಳಲ್ಲಿ ಬೆಳೆಸಬಹುದು. ಅಂದ್ರೆ ಬಟಾಣಿ ಗಿಡಗಳನ್ನು, ಅಂದ್ರೆ ಈ ಬಟಾಣಿ ಗಿಡಗಳನ್ನು ನಾವು ಸುಲಭವಾಗಿ ಏನು ಮಾಡ್ಬೋದು ಅಂದ್ರೆ ಬಯಲುಗಳಲ್ಲಿ ಬೆಳೆಸ್ಬೋದು. ಅಂತಾರೆ ಹೆಚ್ಚಿಗೆ ಜಾಗವಿದ್ದಾಗ ಆ ಜಾಗದಲ್ಲಿ ಕೂಡ ಏನದ ಅಂತಾರೆ ಬೆಳೆಸಬಹುದು. ಅಥವಾ ಕುಂಡಗಳಲ್ಲಿ ನಾವು ಸಣ್ಣ ಸಣ್ಣ ಏನದ ಅಂತಾರೆ ಸಸ್ಯಗಳನ್ನ, ಅಂದ್ರೆ ಹೂವಿನ ಸಸ್ಯಗಳನ್ನ ಮಾಡ್ತೀವಿ ಅಂದ್ರೆ ಈ ರೀತಿ ಕುಂಡಗಳಲ್ಲಿ ಬೆಳೆಸ್ತೀವಿ. ಹಾಗೇನದ ಅಂತಾರೆ ಕುಂಡಗಳಲ್ಲಿ ಕೂಡ ಏನು ಮಾಡ್ಬೋದು ಅಂತಾರೆ ಬಟಾಣಿ ಸಸ್ಯವನ್ನ ಬೆಳೆಸ್ಬೋದು. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಈ ಒಂದು ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಆದ್ರೆ ಇಲ್ಲಿ ಏನದ ಅಂತಾರೆ ಹುಂಚೆ ಹಣ್ಣಿನ ಗಿಡವನ್ನು ಆರಿಸಿಕೊಳ್ಳೋದಿಲ್ಲ. ಯಾಕಂತಂದ್ರೆ ಆ ಗಿಡವನ್ನ ಕುಂಡಗಳಲ್ಲಿ ಏನದ ಅಂತಾರೆ ಬೆಳೆಸಲು ಏನದ ಅಂತಾರೆ ಸಾಧ್ಯವಿಲ್ಲ. ಆದ್ದರಿಂದ ಅವ್ರೇನ್ ಮಾಡ್ತಾರೆ ಅಂದ್ರೆ ಬಟಾಣಿ ಗಿಡವನ್ನ ಆರಿಸಿಕೊಳ್ತಾರ. ಇದು ಒಂದನೇದು. ಎರಡನೇ ಅಂಶ ಏನದ ಅಂತಾರ, ಅವು ಸಂಕ್ಷಿಪ್ತ ಜೀವನಾವಧಿ ಹಾಗೂ ಜೀವನ ಚಕ್ರವನ್ನು ಹೊಂದಿವೆ. ಆ ಒಂದು ಬಟಾಣಿ ಗಿಡಗಳೇನದ ಅಂತಾರೆ ಸಂಕ್ಷಿಪ್ತವಾಗಿರ್ತಕ್ಕಂಥದ್ದು. ಅಂದ್ರೆ ಒಂದು 2ರಿಂದ 3 ತಿಂಗಳುಗಳಲ್ಲಿ ಏನದ ಅಂತಾರೆ ಆ ಒಂದು ಬೀಜವನ್ನು ಬಿತ್ತಿದಾಗ ಆ ಸಸ್ಯಗಳು ಸಂಪೂರ್ಣವಾಗಿ ಬೆಳೆದು ಹೂ, ಕಾಯಿ ಮತ್ತು ಹಣ್ಣುಗಳನ್ನೇನದ ಅಂತಾರೆ ನೀಡ್ತಕ್ಕಂಥದ್ದು. ಆದ್ದರಿಂದ ಅವು ಏನದ ಅಂತಾರೆ ಸಂಕ್ಷಿಪ್ತ ಜೀವನಾವಧಿ ಹಾಗೂ ಏನದ ಅಂತಾರೆ ಜೀವನ ಚಕ್ರವನ್ನು ಹೊಂದಿವೆ. ಆದ್ದರಿಂದ ಆ ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಮೂರನೇದು, ಹೂಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶದ ಜೊತೆಗೆ ಪರಕೀಯ ಪರಾಗಸ್ಪರ್ಶವನ್ನು ಕೃತಕ ರೀತಿಯಲ್ಲಿ ಮತ್ತು ಸುಲಭವಾಗಿ ಏನದ ಅಂತಾರೆ ನಡೆಸಬಹುದು. ಯಾವಾಗ ಏನದ ಅಂತಾರೆ ಆ ಒಂದು ಸಸ್ಯಗಳಲ್ಲಿ, ಅಂದ್ರೆ ಈ ಒಂದು ಬಟಾಣಿ ಗಿಡದಲ್ಲಿ, ಬಟಾಣಿ ಸಸ್ಯದಲ್ಲಿ ಸ್ವಕೀಯ ಪರಾಗಸ್ಪರ್ಶದ ಜೊತೆಗೆ ಪರಕೀಯ ಪರಾಗಸ್ಪರ್ಶವನ್ನು ಅದು ಕೃತಕ ರೀತಿಯಲ್ಲಿ ಮತ್ತು ಸುಲಭವಾಗಿ ಏನದ ಅಂತಾರೆ ನಡೆಸಬಹುದು. ಕೃತಕ ರೀತಿಯಲ್ಲಿ ಕೂಡ ನಡೆಸಬಹುದು, ಕೃತಕವಾಗಿ ನಡೆಸಬಹುದು. ಅದು ಸ್ವಕೀಯ ಪರಾಗಸ್ಪರ್ಶವನ್ನು ಕೃತಕವಾಗಿ ನಡೆಸಬಹುದು ಮತ್ತು ಪರಕೀಯ ಪರಾಗಸ್ಪರ್ಶವನ್ನು ಕೃತಕವಾಗಿ ಕೂಡ ಏನದ ಅಂತ ನಡೆಸಬಹುದು. ಈ ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ ಎಂದರೇನು ಅನ್ನೋದನ್ನು ನಾನು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಆ ಒಂದು ಪಾಠದಲ್ಲಿ ಏನದ ಅಂತಾರೆ ಬರ್ತಕ್ಕಂಥದ್ದು ಅದರ ವಿಡಿಯೋವನ್ನು ಮಾಡ್ತೀನಿ. ಆ ಒಂದು ವಿಡಿಯೋದು ಕೂಡ ಏನದ ಅಂತಾರೆ ಲಿಂಕನ್ನು ನೀಡ್ತೀನಿ. ಅವಾಗ ಏನದ ಅಂತ ಆ ಒಂದು ವಿಡಿಯೋ ಕೂಡ ಏನದ ಅಂತ ವೀಕ್ಷಿಸಿ ಅಂತ ಹೇಳ್ತೀನಿ. ಈ ಒಂದು ಪರಕೀಯ ಪರಾಗಸ್ಪರ್ಶದ ಜೊತೆಗೆ ಸ್ವಕೀಯ ಪರಾಗಸ್ಪರ್ಶವನ್ನು ಕೂಡ ಏನದ ಅಂತಾರೆ ಸುಲಭವಾಗಿ ಏನದ ಅಂತಾರೆ ನಡೆಸಬಹುದು. ನೆಕ್ಸ್ಟ್ ಏನದ ಅಂತಾರೆ ಹೆಚ್ಚಿನ ಸಂಖ್ಯೆಯ ಬೀಜಗಳನ್ನು ಉತ್ಪತ್ತಿ ಮಾಡುತ್ತವೆ. ಯಾವಾಗ ಬಟಾಣಿ ಸಸ್ಯಗಳು ಏನಾಗ್ತದೆ ಅಂತಂದ್ರೆ ಅದಕ್ಕೆ ಹೆಚ್ಚಿನ ಸಂಖ್ಯೆಯ ಬೀಜಗಳನ್ನು ಆ ಒಂದು ಸಸ್ಯಗಳು ಮಾಡ್ತವೆ ಅಂದ್ರೆ ಹೆಚ್ಚಿನ ಸಂಖ್ಯೆಯ ಬೀಜಗಳನ್ನು ಉತ್ಪತ್ತಿ ಮಾಡ್ತವೆ. ಆದ್ದರಿಂದ ಈ ಒಂದು ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಜೊತೆಗೆ ಏನದ ಅಂತಾರೆ ಅನುವಂಶೀಯವಾಗಬಲ್ಲ ಭಿನ್ನ ಲಕ್ಷಣಗಳನ್ನು ತೋರುವ ಅಂದ್ರೆ ಯಾವಾಗ ಏನದ ಅಂತಾರೆ ಅನುವಂಶೀಯ ಗುಣಗಳನ್ನು, ಭಿನ್ನ ಲಕ್ಷಣಗಳನ್ನು ತೋರ್ತಕ್ಕಂಥದ್ದು ಅದು ಬಟಾಣಿ ಗಿಡ. ಆದ್ದರಿಂದ ಆ ಒಂದು ಬಟಾಣಿ ಗಿಡವನ್ನು ಆರಿಸಿಕೊಳ್ತಾರೆ. ಪರಕೀಯ ಪರಾಗಸ್ಪರ್ಶವಾದಾಗ ಹೆಚ್ಚಿನ ಮಿಶ್ರ ತಳಿಗಳನ್ನು ಉತ್ಪತ್ತಿ ಮಾಡುತ್ತವೆ. ಯಾವಾಗ ಏನದ ಅಂತಾರೆ ಪರಕೀಯ ಪರಾಗಸ್ಪರ್ಶ ಆಗ್ತದೆ, ಅವಾಗ ಏನದ ಅಂತಾರೆ ಮಿಶ್ರ ತಳಿಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಅದು ಯಾವ್ದು ಅಂತಾರೆ ಬಟಾಣಿ ಸಸ್ಯ. ಆದ್ದರಿಂದ ಮೆಂಡೆಲ್ ಅವರು ತನ್ನ ಪ್ರಯೋಗಕ್ಕೆ ಏನು ಮಾಡ್ತಾರೆ ಅಂದ್ರೆ ಈ ಒಂದು ಬಟಾಣಿ ಸಸ್ಯಗಳನ್ನು ಆರಿಸಿಕೊಳ್ತಾರೆ. ನೆಕ್ಸ್ಟ್ ಏನದ ಅಂತಾರೆ ಲಿಂಗ ನಿರ್ಧಾರಣೆ. ಯಾವ ರೀತಿ ಏನದ ಅಂತ ಲಿಂಗವು ನಿರ್ಧರಿಸಲಾಗುತ್ತದೆ. ಈ ಒಂದು ಏನದ ಅಂತಂದ್ರೆ ಯಾವಾಗ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಯಾವಾಗ ಏನದ ಅಂತಾರೆ ಭಾಗವಹಿಸುವ ಎರಡು ಲಿಂಗಾಣುಗಳೇನದ ಅಂತಾರೆ ಬೇರೆ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಲಿಂಗಾಣುಗಳನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಯಾವಾಗ ಏನದ ಅಂತಾರೆ ಆ ಒಂದು ಹುಡ್ತಕ್ಕಂಥ ಪೋಷಕರಿಂದ ಹುಡ್ತಕ್ಕಂಥ ಜೀವಿಗಳೇನದ ಅಂತಾರೆ ಗಂಡು ಅಥವಾ ಹೆಣ್ಣು ಆಗ್ತಕ್ಕಂಥದ್ದು ಆ ಸುತ್ತಮುತ್ತಲಿರ್ತಕ್ಕಂಥ ಪರಿಸರದ ಒಂದು ಆಧಾರದ ಮೇಲೆ. ಯಾವಾಗ ಹೆಚ್ಚಿನ ತಾಪ ಇರ್ತದೆ ಮತ್ತು ಯಾವಾಗ ಕಡಿಮೆ ತಾಪ ಇರ್ತದೆ, ತಂಪಾಗಿರ್ತಕ್ಕಂಥ ಪ್ರದೇಶ ಇರ್ತದೆ, ಅವಾಗ ಏನದ ಅಂತಾರೆ ಆ ಒಂದು ತಾಪವು ಯಾವ ರೀತಿ ಏನದ ಅಂತಾರೆ ಆ ಒಂದು ಲಿಂಗ ನಿರ್ಧಾರ ಆಗ್ತದೆ ಅನ್ನೋದನ್ನ ಏನದ ಅಂತಾರೆ ಆ ಒಂದು ತಾಪದ ಆಧಾರದ ಮೇಲೆ ಏನದ ಅಂತ ನಿರ್ಧರಿಸಬಹುದು. ಆದ್ದರಿಂದ ಯಾವಾಗ ಏನದ ಅಂತ ಆ ಒಂದು ಜೀವಿಗಳಲ್ಲಿ ಏನದ ಅಂತಾರೆ ಆ ಒಂದು ತಾಪದ ಆಧಾರದ ಮೇಲೆ ಅಥವಾ ತಂಪಾಗಿರ್ತಕ್ಕಂಥ ಪ್ರದೇಶದ ಆಧಾರದ ಮೇಲೆ ಆ ಒಂದು ಜೀವಿಗಳ ಲಿಂಗವನ್ನು ನಿರ್ಧರಿಸಬಹುದು. ಆದ್ರೆ ಮನುಷ್ಯರಲ್ಲಿ, ಮಾನವರಲ್ಲಿ ಯಾವ ರೀತಿ ಲಿಂಗ ಏನದ ಅಂತಾರೆ ನಿರ್ಧರಿತವಾಗುತ್ತದೆ ಅಂತಂದ್ರೆ ಪೋಷಕರಿಂದ ಅನುವಂಶಿಕವಾಗಿ ಪಡೆದಿರ್ತಕ್ಕಂಥ ಗುಣಗಳು ಅದು ಮಕ್ಕಳಿಗೆ ಏನದ ಅಂತ ಯಾವ ರೀತಿ ಏನದ ಅಂತ ವರ್ಗಾವಣೆ ಆಗ್ತವ, ಯಾವ ರೀತಿ ಏನದ ಅಂತ ಲಿಂಗವನ್ನು ನಿರ್ಧರಿಸಲಾಗುತ್ತದೆ ಅನ್ನೋದನ್ನು ತಿಳಿದುಕೊಳ್ಬೋದು. ಯಾವಾಗ ಏನದ ಅಂತ ಲಿಂಗ ಹೇಗೆ ನಿರ್ಧರಿಸಲಾಗುತ್ತದೆ ಅಂತಾರೆ ಆ ಒಂದು ಪೋಷಕರಿಂದ ಪಡೆದಿರ್ತಕ್ಕಂಥ ವಂಶವಾಹಿಗಳು, ಆ ಒಂದು ವಂಶವಾಹಿಗಳ ಮೂಲಕ ಆ ಒಂದು ಪೋಷಕರಿಂದ ಗುಣಗಳನ್ನು ಆ ಒಂದು ಮಕ್ಕಳಿಗೆ ಏನದ ಅಂತಾರೆ ವರ್ಗಾವಣೆ ಆಗುತ್ತವೆ. ಆ ಮಕ್ಕಳು ಏನದ ಅಂತಾರೆ ಗುಣಗಳನ್ನು ಪಡೆದುಕೊಳ್ತಕ್ಕಂಥದ್ದು. ಯಾವಾಗ ಏನದ ಅಂತಂದ್ರೆ ಆ ಒಂದು ಪೋಷಕರಲ್ಲಿ ವರ್ಣತಂತುಗಳು, ವಂಶವಾಹಿಗಳಲ್ಲಿ ವರ್ಣತಂತುಗಳು, ಆ ಒಂದು ವರ್ಣತಂತುಗಳು ಏನದ ಅಂತಾರೆ ಯಾವಾಗ ಜೀವಕೋಶ, ಜೀವಕೋಶದಲ್ಲಿ ಕೋಶ ಕೇಂದ್ರ, ಕೋಶ ಕೇಂದ್ರದಲ್ಲಿ ವರ್ಣತಂತು, ವರ್ಣತಂತು ಎಷ್ಟಂತಾರೆ ಈ ಒಂದು ತಂದೆಯಿಂದ ಮತ್ತು ತಾಯಿಯಿಂದ 23 ಮತ್ತು 23 ವರ್ಣತಂತುಗಳೇನದ ಅಂತಾರೆ ಮುಂದಿನ ಮರಿಜೀವಿಗೆ ಏನದಂತ ವರ್ಗಾವಣೆ ಆಗ್ತವೆ. ಅಂದ್ರೆ 46 ವರ್ಣತಂತುಗಳನ್ನು ಆ ಒಂದು ಹುಟ್ಟತಕ್ಕಂಥ ಮಗು ಏನದ ಅಂತಾರೆ ಪಡೆದುಕೊಳ್ತದೆ. ಇದು ಅನುವಂಶಿಕವಾಗಿ ತಂದೆ ತಾಯಿಯ ಗುಣಗಳನ್ನೇನದ ಅಂತಾರೆ ಈ ಒಂದು ಮಗು ಏನದ ಅಂತಾರೆ ಪಡೆದುಕೊಳ್ಳುತ್ತದೆ. ಆದ್ದರಿಂದ ಈ 23 23 ವರ್ಣತಂತುಗಳಲ್ಲಿ 22 ಮತ್ತು 22 ಇವೇನದ ಅಂತಾರೆ ತಂದೆಯಿಂದ 22 ಮತ್ತು ತಾಯಿಯಿಂದ 22 ಏನದ ಅಂತ ವರ್ಣತಂತುಗಳನ್ನು ಹೊಂದಿರತಕ್ಕಂಥದ್ದು. ಅದು ಏನದ ಅಂತಾರೆ ಜೋಡಿ ವರ್ಣತಂತುಗಳು 22 22 ಏನದ ಅಂತಾರೆ ಜೋಡಿ ವರ್ಣತಂತುಗಳು ಇರ್ತವೆ. 23ನೇ ಒಂದು ವರ್ಣತಂತು ಏನದ ಅಂತಾರೆ ಅದು ಜೋಡಿ ಆಗಿರೋದಿಲ್ಲ.
ಯಾವಾಗ ತಂದೆಯಲ್ಲಿ 23 ವರ್ಣತಂತುಗಳವ, ತಾಯಿಯಲ್ಲಿ ಕೂಡ 23 ವರ್ಣತಂತುಗಳವ. ಆ 23 ವರ್ಣತಂತುಗಳಲ್ಲಿ 22 ವರ್ಣತಂತುಗಳು ಏನದ ಅಂತಾರ ಜೋಡಿ ವರ್ಣತಂತುಗಳು ಇರ್ತವ. ಇಲ್ಲಿ ತಾಯಿಯಲ್ಲಿ ಕೂಡ ಸೇಮ್ ಮತ್ತು ತಂದೆಯಲ್ಲಿ ಕೂಡ ಏನದ ಅಂತಾರೆ ಸೇಮ್. 22 ವರ್ಣತಂತುಗಳು ಜೋಡಿ ವರ್ಣತಂತುಗಳು. 23ನೇ ವರ್ಣತಂತು ಅದೇನದ ಅಂತಾರೆ ಜೋಡಿ ಆಗಿರೋದಿಲ್ಲ. ಅದು ಎಕ್ಸ್ ಮತ್ತು ವಾಯ್ ಇದು ಪುರುಷರಲ್ಲಿ, ಎಕ್ಸ್ ಮತ್ತು ಎಕ್ಸ್ ಇದು ಮಹಿಳೆಯರಲ್ಲಿ. ಎಕ್ಸ್ ಎಕ್ಸ್ ವಾಯ್ ಪುರುಷ, ಎಕ್ಸ್ ಎಕ್ಸ್ ಮಹಿಳೆ. ಇದು ಏನದ ಅಂತಾರೆ 23ನೇ ವರ್ಣತಂತು. ಇದನ್ನು ಕೂಡ ಏನದ ಅಂತ 23ನೇ ವರ್ಣತಂತು. ಅದೇನದ ಅಂತಾರೆ ಜೋಡಿಯಾಗಿರೋದಿಲ್ಲ. ಆದ್ದರಿಂದ ಯಾವಾಗ ಏನದ ಅಂತಾರ ಆ ಒಂದು ಅರ್ಧದಷ್ಟು ಮಕ್ಕಳು ಏನದ ಅಂತಾರ ಹುಡುಗರಿರ್ಬೋದು ಅಥವಾ ಹುಡುಗಿಯರಿರ್ಬೋದು. ಅದು ತನ್ನ ಯಾವಾಗ ಏನದ ಅಂತಾರ ಅರ್ಧದಷ್ಟು ಮಕ್ಕಳು ಹುಡುಗಿಯರಿರ್ಬೋದು ಅಥವಾ ಹುಡುಗ ಇರ್ಬೋದು, ಅದು ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಅವರು ಹುಡುಗ ಅಥವಾ ಹುಡುಗಿಯಾಗಿದ್ದರು, ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ ಅವ್ರೇನದ ಅಂತ ಎಕ್ಸ್ ವರ್ಣತಂತುವನ್ನೇ ಪಡೆದುಕೊಳ್ಳುತ್ತಾರೆ. ಯಾವಾಗ ಏನದ ಅಂತಾರೆ ಹುಡ್ತಕ್ಕಂಥ ಮಗು ಅದು ಹುಡುಗಿರ್ಬೋದು ಅಥವಾ ಹುಡುಗಿ ಇರ್ಬೋದು, ಅದು ತಾಯಿಯಿಂದ ಯಾವ ವರ್ಣತಂತುವನ್ನು ಪಡೆದುಕೊಳ್ತದೆ ಅಂತಾರೆ ಎಕ್ಸ್ ವರ್ಣತಂತುನೇ ಪಡೆದುಕೊಳ್ತದೆ. ಯಾವಾಗ ಏನದ ಅಂತಾರ ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಅದೇನದ ಅಂತಾರ ಹುಡುಗಿ ಆಗುತ್ತದೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಅದೇನಾಗ್ತದೆ ಅಂತಾರ ಹುಡುಗಿ ಆಗುತ್ತದೆ. ತಂದೆಯಿಂದ ಅದೇ ವಾಯ್ ವರ್ಣತಂತು ಪಡೆದ ಮಗು ಅದೇನದ ಅಂತಾರ ಹುಡುಗನಾಗುತ್ತಾನೆ. ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಅದು ಹುಡುಗನಾಗುತ್ತಾನೆ. ಆದ್ದರಿಂದ ಮಗುವಿನ ಲಿಂಗವು ಯಾರಿಂದ ನಿರ್ಧರಿಸಲ್ಪಡುತ್ತದೆ ಅಂತಾರ ಮಗುವಿನ ಲಿಂಗವು ಅದು ತಂದೆಯಿಂದ ಏನದ ಅಂತಾರ ನಿರ್ಧರಿಸಲ್ಪಡುತ್ತದೆ. ಮಗುವಿನ ಲಿಂಗವು ಯಾರಿಂದ ನಿರ್ಧರಿಸಲ್ಪಡುತ್ತದೆ ಅಂತಾರ ಅದು ತಂದೆಯಿಂದ ಮಗುವಿನ ಲಿಂಗವು ಅದು ನಿರ್ಧರಿಸಲ್ಪಡುತ್ತೆ. ಇದು ಒಂದು ಅಂಕಕ್ಕೆ ಏನದ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಈಗ ತಂದೆ, ಇದು ತಂದೆ, ಇದು ಏನದ ಅಂತಾರ ತಾಯಿ, ಇಲ್ಲಿ ಏನದ ಅಂತಾರ ತಂದೆ ಎಕ್ಸ್ ಮತ್ತು ವಾಯ್, ತಾಯಿ ಎಕ್ಸ್ ಮತ್ತು ಎಕ್ಸ್. ಯಾವಾಗ ಏನದ ಅಂತಾರ ತಂದೆಯಿಂದ ಎಕ್ಸ್ ವರ್ಣತಂತು ಮತ್ತು ತಾಯಿಯಿಂದ ಇದೇನದ ಅಂತಾರೆ ಎಕ್ಸ್ ವರ್ಣತಂತುವನ್ನು ಪಡೆದಾಗ ಇದೇನದ ಅಂತಾರ ಎಕ್ಸ್ ಎಕ್ಸ್ ಹುಡುಗಿ. ತಂದೆಯಿಂದ ವಾಯ್ ವರ್ಣತಂತು ಮತ್ತು ತಾಯಿಯಿಂದ ಎಕ್ಸ್ ವರ್ಣತಂತು ಅಂದ್ರೆ ಎಕ್ಸ್ ವಾಯ್, ತಾಯಿಯಿಂದ ಎಕ್ಸ್ ಮತ್ತು ತಂದೆಯಿಂದ ವಾಯ್, ಎಕ್ಸ್ ವಾಯ್ ಇದು ಪಡೆದಾಗ ಅವಾಗ ಏನದ ಅಂತಾರ ಹುಡುಗ. ಈ ರೀತಿ ಏನದ ಅಂತಂದ್ರೆ ಆ ಒಂದು ಮಕ್ಕಳು ಯಾವಾಗ ಏನದ ಅಂತಾರ ತಾಯಿಯಿಂದ ಹುಡುಗಿರ್ಬೋದು ಅಥವಾ ಹುಡುಗ ಇರ್ಬೋದು, ಯಾವ ವರ್ಣತಂತು ಅಂತಾರೆ ಇಲ್ಲೂ ಕೂಡ ಎಕ್ಸ್ ಅದ, ಇಲ್ಲೂ ಕೂಡ ಎಕ್ಸ್ ಅದ. ತಾಯಿಯಿಂದ ಹುಡುಗಿ ಆದರೂ ಕೂಡ ಅಥವಾ ಹುಡುಗನಾದರೂ ಕೂಡ ತಾಯಿಯಿಂದ ಪಡಿತಕ್ಕಂಥ ವರ್ಣತಂತು ಯಾವ್ದು ಅಂತಾರೆ ಎಕ್ಸ್ ವರ್ಣತಂತುನೇ.
ಅದೇ ಏನದ ಅಂತಂದ್ರೆ ತಂದೆಯಿಂದ ವಾಯು ವರ್ಣತಂತುವನ್ನು ಪಡೆದಾಗ, ಅವಾಗ ತಾಯಿಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದಾಗ ಅವಾಗ ಹುಡ್ತಕ್ಕಂಥ ಮಗು ಏನದ ಅಂತ ಹುಡುಗನಾಗುತ್ತಾನೆ. ತಂದೆಯಿಂದ ಎಕ್ಸ್ ವರ್ಣತಂತು, ತಾಯಿಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದಾಗ ಅವಾಗ ಏನದ ಅಂತಾರೆ ಹುಡುಗಿ. ಆದ್ದರಿಂದ ಇಲ್ಲಿ ಏನದ ಅಂತಾರ ತಂದೆಯಿಂದ ಅಂದ್ರೆ ತಂದೆ ವಾಯು ವರ್ಣತಂತುವಿನಿಂದ. ಆದ್ದರಿಂದ ಯಾರಿಂದ ಮಗುವಿನ ಲಿಂಗವು ನಿರ್ಧರಿಸಲ್ಪಡುತ್ತದೆ ಅಂತಾರ ಅದು ತಂದೆಯಿಂದ ಮಗುವಿನ ಲಿಂಗವು ನಿರ್ಧರಿಸಲ್ಪಡುತ್ತದೆ. ಇದು ಏನದಂತ ಒಂದು ಅಂಕಕ್ಕೆ ಏನದ ಅಂತಾರ ಪ್ರಶ್ನೆಯನ್ನ ಕೇಳಬಹುದು. ಈ ಒಂದು ಪಾಠದಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನದ ಅಂತಾರೆ ಏಕತಳೀಕರಣ, ದ್ವಿತಳೀಕರಣ ಮತ್ತು ಮೆಂಡಲ್ ಅವರು ತನ್ನ ಪ್ರಯೋಗಕ್ಕೆ ಬಟಾಣಿ ಗಿಡವನ್ನು ಆರಿಸಿಕೊಳ್ಳಲು ಕಾರಣವೇನು. ಇದು ಏನದ ಅಂತಾರೆ ಏಕತಳೀಕರಣ ಮತ್ತು ದ್ವಿತಳೀಕರಣದ ಏನದ ಅಂತಾರೆ ಚಕ್ಕರ್ ಬೋರ್ಡು ಮತ್ತು ಅನುಪಾತಗಳನ್ನು ನೋಡ್ಕೊಳ್ಬೇಕು. ಅದು ವ್ಯಕ್ತರೂಪ ಮತ್ತು ಜೀನ್ ನಮೂನೆ ಅನುಪಾತ ಮತ್ತು ಲಿಂಗವು ಯಾರಿಂದ ಅಥವಾ ಹೇಗೆ ನಿರ್ಧರಿಸಲ್ಪಡುತ್ತದೆ ಅನ್ನೋದನ್ನ ಏನದಂತ ನೋಡ್ಕೊಳ್ಬೇಕು. ಇಷ್ಟು ಏನದಂತ ಈ ಒಂದು ಪಾಠದಲ್ಲಿ ಏನದಂತ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿಯವರೆಗೆ ಈ ಒಂದು ಪಾಠ ಏನದಂತ ಅನುವಂಶೀಯತೆ ಪಾಠ ಏನದಂತರ ಮುಗಿಯುತ್ತದೆ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.